ಸರ್, ಇದು ಇಲ್ಲಿ ಸರ್. ಸರ್ ಬನ್ನಿ ಸರ್, ಚಂದ್ರಕಾಂತ್ ಸರ್ ಬನ್ನಿ.
ಇನ್ನ ಈ ಕಡೆ ನಾವು ಪ್ರೊಕ್ಯೂರ್ಮೆಂಟ್ ಮಾಡುವಂಥ ಅವಕಾಶ ಮಾಡಿಕೊಂಡಿದ್ದೀವಿ. ಮಂತ್ರಿಗಳಿಗೆ ಒಂದು ಮನವಿಯನ್ನು ಕೂಡ ನಾವು ಹೆಚ್ಚಿಗೆ ಬೆಳಿತೀವಿ, ನೀವು ಹತ್ತು ಲಕ್ಷ ಮೆಟ್ರಿಕ್ ಟನ್ ಕೇಳಿದ್ರೆ ಕೊಡ್ತೀವಿ, ಆದರೆ ಪ್ರೊಕ್ಯೂರ್ಮೆಂಟ್ ಮಾಡ್ಕೋಬೇಕು ನೀವು ಅಂತ ಹೇಳಿದ್ದೀವಿ. ಅವರು ಬೇರೆ ರಾಜ್ಯಗಳ ಜೊತೆಯಲ್ಲಿ ಸಂಪರ್ಕ ಮಾಡ್ತಾ ಇದ್ದಾರೆ. ಯಾವ್ಯಾವ ರಾಜ್ಯ ಬೇಕು ಅಂತ ಅಲ್ಲೆಲ್ಲ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ನಮಗೆ ಪ್ರೊಕ್ಯೂರ್ಮೆಂಟ್ ಕೊಡ್ತಾರೆ. ಈ ಸಾರಿ ಆರು ಲಕ್ಷ ಮೆಟ್ರಿಕ್ ಟನ್ ಕೊಟ್ಟಿದ್ರೆ ಅಷ್ಟು ನೋಂದಾವಣೆ ಮಾಡಿದ್ದೀವಿ.
ಸರ್, ಈಗ ರಾಗಿ ಖರೀದಿ ನೋಂದಣಿ ಯಾಕೆ ಆಗ್ತಾ ಇಲ್ಲ ಸರ್?
ಒಳ್ಳೆ ರೇಟ್
ಇನ್ನೊಂದು ಅಂದ್ರೆ ಪ
ಅದೇ ಎಷ್ಟು ಬೇಕು ಅಷ್ಟಾಗಿದೆ.
ಸರ್, ದೊಡ್ಡಬಳ್ಳಾಪುರ ಭಾಗದ ರೈತರಲ್ಲಿ ಇಲ್ಲಿವರೆಗೆ ಇಂಡೆಂಟ್ ತಗೊಂಡೋಗಿರೋ ರೈತರಿಂದ ಪ- ರಾಗಿ ಖರೀದಿ ಮಾಡಿಲ್ಲ ಅಂತ ಪ್ರತಿಭಟನೆ ಸಹ ಮಾಡಿದ್ದಾರೆ ಸರ್.
ಅಲ್ಲಲ್ಲ, ಅಲ್ಲಿ ತಗೊಂಡು ಇಲ್ಲಿಲ್ಲ, ಅದೆಲ್ಲ ಕರೆಕ್ಟ್ ಅಲ್ಲ. ನಾವು ಎಷ್ಟು ಬೇಕಾಗಿತ್ತು ಲೇಟಾಗಿ ಬಂದಿರ್ತಾರೆ ಅವರು, ಅದು ತಗೊಳಕ್ಕಾಗಲ್ಲ. ಅಕಸ್ಮಾತ್ ಡಿಮ್ಯಾಂಡ್ ಬಂದರೆ ಕೇಂದ್ರ ಸರ್ಕಾರ ಮನವಿ ಮಾಡಿದ್ದೀವಿ.
ನಲವತ್ತು ಸಾವಿರ ಕ್ವಿಂಟಲ್ ಏನೋ ಇದೆ.
ಒಂದು ವೇಳೆ ಅವರು ಬೇಕು ಅಂತ ಹೇಳಿದ್ರೆ ಮತ್ತೆ ಪ್ರೊಕ್ಯೂರ್ಮೆಂಟ್ ಸ್ಟಾರ್ಟ್ ಮಾಡಿ.
ಇಂದಿರಾ ಕಿಟ್ಗಳು ಯಾವಾಗ ಯಾವಾಗ?
ಇಂದಿರಾ ಕಿಟ್ಟು ನೆಕ್ಸ್ಟ್ ಮಂತ್ ನಾವೆಲ್ಲ ರೆಡಿ ಮಾಡಿಕೊಂಡು ಫೆಬ್ರವರಿ ಎಂಟು ಅಥವಾ ಮಾರ್ಚಲ್ಲಿ ಕೊಡ್ತೀವಿ.
ಸರ್,
ಶಾಸಕರೀಗ
ಡೆಲ್ಲಿ.
ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ, ಎರಡು ಮೂರು ಇಲಾಖೆ, ದೊಡ್ಡ ಇಲಾಖೆಗಳಿದೆ, ಇರಿಗೇಷನ್ ಇದೆ, ಅರ್ಬನ್ ಡೆವಲಪ್ಮೆಂಟ್ ಇದೆ, ಮಂತ್ರಿಗಳು ನೋಡ್ಕೊಂಡಿರ್ತಾರೆ, ಕೆಲಸ ಇರ್ತದೆ. ಅದನ್ನ ದಿನಾ ಬೆಳಗಾದ ರಾಜಕೀಯಕ್ಕೆ ಹೋಗಿದ್ದಾರೆ ಅನ್ನೋದು ಅರ್ಥ ಇಲ್ಲ. ನಡಿ,
ಬಹಳ ಖುಷಿಯಾಗವ್ರೆ ಸರ್ ಡಿ
ಅಲ್ಲ ಸರ್, ಈಗ ವಿದೇಶಿ ಸರ್ ವಿದೇಶಿ ಪ್ರವಾಸಕ್ಕೆ ಒಂದು ಜನ ಶಾಸಕರು ಸಿದ್ದರಾಮಯ್ಯ ಬೆಂಬಲಿಗರು ಹೋಗ್ತಾರೆ ಅಂತಕ್ಕಂಥ ಈ ಮಾಹಿತಿ ಸರ್. ಈಗ ನೀವೇನಾದ್ರು ಅಲ್ಲಿ ಹೋಗ್ತೀರಾ ಹೇಗೆ ಸರ್ ವಿದೇಶಿ ಪ್ರವಾಸಕ್ಕೆ?
ಅಲ್ಲ, ಆ ವಿಷಯನೇ ಗೊತ್ತಿಲ್ಲ ನಂಗೆ. ನಡಿ.
ಸರ್, ಈಗ ಆಸ್ಟ್ರೇಲಿಯಾಕ್ಕೆ ಪ್ರವಾಸ ಕೈಗೊಳ್ತಾ ಇದ್ದಾರಲ್ಲ.
ಹೊಸಬ್ರು ಅಂದ್ರೆ ಅವ್ರೇನು ಇವರ ದುಡ್ದಿರೋರಲ್ಲ, ಯಾವನೂ ಅಲ್ಲ.
ಹಾ,
ಹಾಂ, ಇನ್ನೊಂದು ಹೇಳ್ಬೇಕು, ಅದ್ರ ಹೇಳ್ಬಾರ್ದು ಟಿವಿನಾಗ ಅದನ್ನ ಹೇಳ್ಬಾರ್ದು.
ಹೇಳಿ, ಹೇಳ್ಬಿಡಿ ಸರ್, ಅದೇನಿದೆ ಅಂತ ಇಟ್ಕೊಂಡ್ ಕೊಡಿ ನೀವು ಒಳಗಡೆ.
ಬೇಡ ಅದನ್ನ, ನೀವು ಬೇಡ ಅದನ್ನ ಹೇಳ್ತೀನಿ, ಟೈಮ್ ಬರ್ತದೆ ಹೇಳ್ತೀನಿ.
ಏನ್ ಹೇಳಿ ಸರ್, ಮಂತ್ರಿಗಳ ಗಮನಕ್ಕೆ ಹೋಗ್ತದೆ.
ಹಾ, ನಿಮ್ಗಂತೂ ಅಸಮಾಧಾನ ಆಗಿದೆ ಸಚಿವರ ಮೇಲೆ.
ನಾಲ್ಕು ಸಚಿವ್ರ ಮೇಲೆ ಅಸಮಾಧಾನ ಇಲ್ಲ, ಈ ನಾಲ್ಕೈದು ಜನ ಅವ್ರನ್ನ ಕೆಡಿಸ್ತಾರೆ.
ಹಾ, ಸಚಿವರನ್ನ ಕೆಡಿಸ್ತಾವ್ರೆ.
ಹಾಂ, ಕೆಡಿಸ್ತಾವ.
ಯಾವ ರೀತಿ ಕೆಡಿಸ್ತಾವ್ರೆ ಸರ್?
ಯಾವ ರೀತಿ ಅಂದ್ರೆ ಈಗ ಹಿಂಗೆ ಇವ್ರು ಮುಂದಾಗಿದ್ಬಿಟ್ರೆ ಸಾಕು, ಅವ್ರು ಬೇರೆಯವ್ರು ಯಾರೂ ಬೇಕಿಲ್ಲ.
ಹಾ. ಎಂಪವರ್
ಇವ್ರು ಇರ್ತಾರಲ್ಲ
ರಾಜ್ಯದಲ್ಲೂ ಇದೇ ಪರಿಸ್ಥಿತಿ ಆಗೈತಂತಲ್ಲ ರಾಜ್ಯ ಸರ್ಕಾರದಲ್ಲೂ.
ರಾಜ್ಯ ಸರ್ಕಾರದಾಗೆ ಇವುಗಳು.
ಹಾ.